ಹತ್ರ ತೋರ್ಸಪ್ಪ. ಈ ರೀತಿಯಾಗಿ ಗಲೀಜಾಗಿದೆ. ಒಂದು ವಾರದಿಂದ ಇದು ವಿಡಿಯೋ ಮಾಡಲಿಕ್ಕಂತಲೇ ಕ್ಲೀನ್ ಮಾಡಿಲ್ಲ ನಾನು. ಎಷ್ಟು ಗಲೀಜಿದೆ. ಮೇಲೆಲ್ಲ ತೋರ್ಸಪ್ಪ, ಟ್ಯಾಪ್ ತೋರಿಸು. ನಲ್ಲಿನೂ ಅಷ್ಟೇ ನಾನು ಕ್ಲೀನ್ ಮಾಡಿಲ್ಲ, ಎಲ್ಲವೂ ಕೂಡ ಹಾರ್ಡ್ ವಾಟರ್ದ ಸ್ಟೈನ್ಸ್ ಎಲ್ಲ ಹಂಗೆ ಇದೆ. ನೇರವಾಗಿ ಟ್ಯಾಪ್ ಮೇಲಾದರೂ ಹಾಕಿ ಸ್ವಲ್ಪ ಸಾಕು, ಇದೊಂಥರ ಜೆಲ್ ಥರ ಇದೆ, ಸೊ ಅದೇ ಹರಡ್ಕೊಳ್ಳುತ್ತೆ. ಒಂದು ಚಿಕ್ಕದು ಒಂದು ಕಪ್ಪಲ್ಲಿ ಒಂದು ಚಿಕ್ಕ ಈ ಒಂದು ಕ್ಯಾಪಲ್ಲಿ ಒಂದು ಒಂದು ಕ್ಯಾಪ್ ಆದರೆ ಸಾಕು, ಒಂದು ಸತಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದಾಗಿದೆ. ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಇದು ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸು ಹಾಗೆ ಬಿಟ್ಟರೆ, ಸ್ವಲ್ಪ ಸಾರು ಬಿಟ್ಬಿಟ್ರೆ ನೀಟಾಗಿ ಇನ್ನೂ ಚೆನ್ನಾಗಿ ಎಫೆಕ್ಟಿವಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿದರೆ, ಸೊ ಅದಕ್ಕೆ ಒಂದು ಸ್ವಲ್ಪ ಅದು ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ಥರ ಸ್ವಲ್ಪ ಸಾರ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಡೋಣ. ಟೈಲ್ಸ್ಗಳಿಗೂ ಕೂಡ ಯೂಸ್ ಮಾಡ್ಬೋದು, ಟೈಲ್ಸು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಹಾಕಿದ ತಕ್ಷಣ ಕ್ಲೀನ್ ಆಗ್ತಾಯಿದೆ. ಟೈಲ್ಸ್ಗಳು ಅಷ್ಟೇ ನೀಟಾಗಿ ಕ್ಲೀನ್ ಆಗಿದೆ. ಅದು ವೀಡಿಯೋದಲ್ಲಿ ಹೆಂಗೆ ಕಾಣ್ತಿದೆಯೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ವಾಶ್ ಬೇಸಿನೂ ಅಷ್ಟೇ ಫುಲ್ ನೀಟಾಗಿ ಕ್ಲೀನಾಗಿದೆ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಿಡಿಯೋ ಶುರುವಿನಲ್ಲಿ ಏನು ನಾನು ಕ್ಲೀನ್ ಮಾಡೋದ್ನಲ್ಲ, ಸಿಂಕು ಟ್ಯಾಪ್ ಆಗಿರ್ಬೋದು, ನಲ್ಲಿಗಳಾಗಿರ್ಬೋದು, ಸಿಂಕ್ ಆಗಿರ್ಬೋದು ಕ್ಲೀನ್ ಮಾಡೋದ್ನಲ್ಲ, ಅದಕ್ಕೆ ಕ್ಲೀನ್ ಮಾಡೋದಕ್ಕೆ ಬಳಸಿದಂತಹ ಪ್ರಾಡಕ್ಟ್ ಬಂದು ನಾನು ಈ ಗ್ರೀನ್ ಸೆನ್ ಕಂಪನಿಯ ಪ್ರಾಡಕ್ಟು. ಸೇಮ್ ಈ ಆರ್ಪಿಕ್ಕು, ಲೈಸಾಲು, ಈ ಡೊಮೆಕ್ಸ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಅಂದರೆ ಕ್ಲೀನಿಂಗ್ ಏಜೆಂಟ್ಗಳಾಗಿ, ಅಂದರೆ ಬಾತ್ರೂಮ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಟಾಯ್ಲೆಟ್ ಕಮೋಡ್ಗಳು ಕ್ಲೀನ್ ಮಾಡೋದಕ್ಕಾಗಿರ್ಬೋದು, ಎಲ್ಲ ಕ್ಲೀನ್ ಮಾಡಲಿಕ್ಕೆ ಬಳಸ್ತೀವಲ್ಲ, ಅದೇ ರೀತಿಯಾಗಿ ಬಳಸುವಂತಹ ಒಂದು ಕಂಪನಿ ಇದು ಗ್ರೀನ್ ಸೆನ್ ಕಂಪನಿ. ಏನಕ್ಕೆ ಈ ಒಂದು ಬ್ರ್ಯಾಂಡ್ದು ವೀಡಿಯೋ ಮಾಡ್ತಾಯಿದ್ದೀನಿ, ಪ್ರಮೋಷನ್ ವೀಡಿಯೋನ, ಎಷ್ಟು ಲಕ್ಷ ಬಂತು ಎಲ್ಲನೂ ಕೂಡ ಲಾಸ್ಟಲ್ಲಿ ಹೇಳ್ತೀನಿ. ಹೌದು, ಸಿಕ್ಕಾಪಟ್ಟೆ ಲಕ್ಷಗಳನ್ನು ತೆಗೆದುಕೊಂಡೆ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ ಅಂತ ಅನ್ಕೋಬೋದು. ಎಷ್ಟು ಲಕ್ಷ ತಗೊಂಡೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಬೇರೆ ಬೇರೆ ವಿಚಾರಗಳಿದೆ. ಏನು ನೀವು ಕ್ಲೀನ್ ಆಯ್ತಲ್ಲ, ಈ ಒಂದು ರೇಟ್ ಬಂದು ನಾರ್ಮಲ್ ನೀವು ಯೂಸ್ ಮಾಡ್ತೀರಲ್ಲ ಹಾರ್ಪಿಕ್ಕು, ಲೈಸಾಲು, ಡೊಮೆಕ್ಸು, ಅದೆಲ್ಲದಕ್ಕಿಂತ ತೀರಾ ಕಡಿಮೆ ಬೆಲೆಗೆ ಸಿಗುವಂತಹ ಪ್ರಾಡಕ್ಟ್ ಇದು ಗ್ರೀನ್ ಸೆನ್ ಕಂಪನಿ ಅಂತ ಅಂದ್ಬಿಟ್ಟು. ಇದು ಇನ್ನೂ ಮುಖ್ಯವಾದ ವಿಚಾರ ಅಂತಂದರೆ, ಇದೆಲ್ಲ ಏನಿದೆ ಪ್ರಾಡಕ್ಟ್ಸು ಅವೆಲ್ಲವೂ ಕೂಡ ನಮ್ಮ ಒಂದು ಕಂಟ್ರಿಯ ಪ್ರಾಡಕ್ಟ್ಸ್ಗಳಲ್ಲ, ಬೇರೆ ದೇಶದ ಪ್ರಾಡಕ್ಟ್ಗಳು, ಬೇರೆ ದೇಶದ ಒಂದು ಬ್ರ್ಯಾಂಡ್ಗಳು. ಆದರೆ ಗ್ರೀನ್ ಸೆನ್ ಬಂದು ನಮ್ಮ ಒಂದು ಮೈಸೂರಿನ ಬ್ರ್ಯಾಂಡ್, ಅಂದರೆ ನಮ್ಮ ಒಂದು ಕರ್ನಾಟಕದ ಬ್ರ್ಯಾಂಡ್ ಆಗಿರುತ್ತೆ ಗ್ರೀನ್ ಸೆನ್ ಕಂಪನಿ ಅಂತ ಅಂದ್ಬಿಟ್ಟು. ಇನ್ನೂ ಹೇಳಬೇಕು ಅಂತಂದರೆ ಇದೆಲ್ಲವೂ ಕೂಡ ಕೆಮಿಕಲ್ ಬೇಸ್ಡ್, ಇದೆಲ್ಲವೂ ಕೂಡ ಕೆಮಿಕಲನ್ನು ಯೂಸ್ ಮಾಡಿ ಮಾಡಿರುವಂತಹ ಕ್ಲೀನಿಂಗ್ ಏಜೆಂಟ್ಗಳು. ಆದರೆ ಇದು ಮಾತ್ರ ಎಕೋ ಫ್ರೆಂಡ್ಲಿ, ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಅಂತ ಅಂದರೆ ಇದು ಇದರಲ್ಲಿ ಯಾವ ರೀತಿ ಕೆಮಿಕಲ್ಸ್ ಯೂಸ್ ಮಾಡಿದ್ದಾರೆ ಅಂದರೆ plant based processed soft chemicals ಅಂತ ಬರುತ್ತೆ. ಇದು ಯಾವುದೇ ರೀತಿಯಾಗಿ ನಮ್ಮ ಒಂದು ಪ್ರಕೃತಿಗಾಗಲಿ ನಮಗಾಗಲಿ ಹಾನಿಯಾಗೋದಿಲ್ಲ. ಇದು ಇದು ಮಾತ್ರ ಅಂತಲ್ಲ, ಯಾವುದೇ ಕ್ಲೀನಿಂಗ್ ಒಂದು ಕೆಮಿಕಲ್ಸ್ ಯೂಸ್ ಮಾಡ್ತೀವಲ್ಲ ಎಲ್ಲವೂ ಕೂಡ ಅದರಲ್ಲಿ ಸಾಕಷ್ಟು ಪ್ರಕೃತಿಗೆ ಹಾನಿಯಾಗುವಂತಹ ಒಂದು ಕೆಮಿಕಲ್ಸ್ ಇರುತ್ತೆ. ಆದರೆ ಇದು ಬಂದು ನಮ್ಮ ಮೈಸೂರಿನ ಸಾಕಷ್ಟು ಒಂದು ನಾಲ್ಕೈದು ವರ್ಷಗಳಿಂದ ಇದಕ್ಕೋಸ್ಕರನೇ ಓದಿಕೊಂಡು ಒಬ್ಬ ಹೆಣ್ಣು ಮಗಳು ಈ ಒಂದು ಕಂಪ್ನಿಯನ್ನು ಹುಟ್ಟಾಕಿ ಸಾಕಷ್ಟು ವರ್ಷಗಳಾಗಿದೆ. ನಮ್ಮ ಒಂದು ಕರ್ನಾಟಕದಲ್ಲಿ ಸಾಕಷ್ಟು ಮಾಲ್ಗಳಲ್ಲಿ, ಸಾಕಷ್ಟು ಹಾಸ್ಪಿಟಲ್ಗಳಲ್ಲಿ ಈ ಒಂದು ಕಂಪನಿಯದ್ದು ಕ್ಲೀನ್ ಪ್ರಾಡಕ್ಟ್ಗಳು ಯೂಸ್ ಮಾಡ್ತಾ ಇದ್ದಾರೆ. ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಇದು ಎಕೋ ಫ್ರೆಂಡ್ಲಿ ಅನ್ನೋದು ಒಂದು, ಜೊತೆಗೆ ಕ್ಲೀನ್ ಮಾಡೋವಂಥವ್ರಿಗೆ ಆರೋಗ್ಯ ಸಮಸ್ಯೆ ಕಾಡಲ್ಲ. ಇದರಲ್ಲೆಲ್ಲ ನಾವು ಸಾಮಾನ್ಯ ಬಾತ್ರೂಮೆಲ್ಲ ಕ್ಲೀನ್ ಮಾಡಿದಾಗ ಹೆಣ್ಮಕ್ಳಿಗೆ ಸಾಮಾನ್ಯ ಗೊತ್ತಿರುತ್ತೆ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಬೇರೆ ರೀತಿಯಾಗಿ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗುತ್ತೆ, ಉರಿ ಬರೋವಂಥದ್ದು, ಹೀಟ್ ಆಗುವಂಥದ್ದು ಮತ್ತು ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಪ್ರಾಬ್ಲಮ್ಗಳಾಗುತ್ತೆ. ಆದರೆ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಆ ರೀತಿಯಾದಂಥ ಪ್ರಾಬ್ಲಮ್ಗಳೇನೂ ಬರಲ್ಲ. ಪ್ರಮೋಷನ್ ಮಾಡ್ತಾ ಇದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀರಾ, ಆ ಥರ ಎಲ್ಲ ಫುಲ್ ನೋಡಿ ವೀಡಿಯೋನ ಗೊತ್ತಾಗುತ್ತೆ. ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಆ ಥರ ಸರ್ಟಿಫೈಡ್ ಆಗಿದೆ ಇದು ಎಕೋ ಫ್ರೆಂಡ್ಲಿ ಪ್ರಾಡಕ್ಟು ಅಂತ ಅಂದ್ಬಿಟ್ಟು. ಸೊ ಇದನ್ನು ಯಾವುದ್ಯಾವುದಕ್ಕೆಲ್ಲ ಯೂಸ್ ಮಾಡ್ಬೋದು ಅಂದರೆ ಇದೊಂದು ಆಲ್ ಇನ್ ಒನ್ ಕ್ಲೀನರ್ ಥರ ಯೂಸ್ ಮಾಡ್ಬೋದು. ಈ ಕಮೋಡ್ಗಳನ್ನು ಕ್ಲೀನ್ ಮಾಡ್ಬೋದು, ಟ್ಯಾಪ್ಗಳನ್ನು ಕ್ಲೀನ್ ಮಾಡ್ಬೋದು, ಫ್ಲೋರ್ ಕ್ಲೀನಿಕನ್ನು ಫ್ಲೋರ್ಗಳನ್ನು ಕ್ಲೀನ್ ಮಾಡ್ಬೋದು, ಮೆಟಲ್ಸ್ಗಳನ್ನು ಕ್ಲೀನ್ ಮಾಡ್ಬೋದು, ಹಾರ್ಡ್ ವಾಟರ್ ಸ್ಟೈನ್ಸ್ಗಳನ್ನು ಕ್ಲೀನ್ ಮಾಡ್ಬೋದು. ಅಂದರೆ ಸುಣ್ಕಟ್ಟು ನೀರೆಲ್ಲ ಇರುತ್ತಲ್ಲ ಹಾರ್ಡ್ ವಾಟರ್ದು, ಅದನ್ನು ಕ್ಲೀನ್ ಮಾಡ್ಬೋದು. ಆಲ್ ಪರ್ಪಸ್ ಗ್ಯಾಸ್ ಸ್ಟವ್ ಮೇಲೆ ಕ್ಲೀನ್ ಮಾಡೋದು, ಪ್ರತಿಯೊಂದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಅಕಸ್ಮಾತು ಇದು ಆ್ಯಕ್ಚುಲಿ ಇವ್ರದ್ದೇ ಫಾರ್ಮುಲಾ ಆಗಿರೋದ್ರಿಂದ ಇದರಲ್ಲಿ ಏನಾದ್ರು ಚೇಂಜಸ್ ಬೇಕಿದ್ರೆ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ಬರಬೇಕಂದ್ರೆ ಅದನ್ನು ಚೇಂಜ್ ಮಾಡ್ತಾರೆ, ಇನ್ನೂ ಸಾಫ್ಟ್ ಬೇಕು ಅಂದರೆ ಅದನ್ನು ಕೂಡ ಚೇಂಜ್ ಮಾಡ್ತಾರೆ. ಆ ರೀತಿ ನಾವು ಯಾವ ರೀತಿ ಕೇಳ್ತೀವೋ ಆ ರೀತಿ ಎಲ್ಲ ಚೇಂಜ್ ಮಾಡುವಂತಹ ಒಂದು ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತಹ ಒಂದು ಕಂಪನಿ ಗ್ರೀನ್ಸನ್ ನಮ್ಮ ಮೈಸೂರಿನಲ್ಲೇ ಇರುವಂಥದ್ದು. ಸೊ ಈ ಪ್ರಾಡಕ್ಟ್ಗಳ ರೇಟ್ ಎಷ್ಟು, ಏನು ಎತ್ತು, ಹೇಗೆ ಆರ್ಡ್ರ್ ಮಾಡೋದು, ತೀರಾ ಕಡಿಮೆ ಬೆಲೆಗೆ ಸಿಗುವಂತಹ ಒಂದು ಕ್ಲೀನಿಂಗ್ ಪ್ರಾಡಕ್ಟು, ಇದೆಲ್ಲವನ್ನು ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಬನ್ನಿ, ಇವಾಗ ಇದು ನಿಜಕ್ಕೂ ವರ್ಕ್ ಆಗುತ್ತಾ ಅಂತ ಅಂದ್ಬಿಟ್ಟು ನಾನು ಒಂದು ಎರಡು ವಾರದಿಂದ ಇದು ಈ ವಿಡಿಯೋ ಮಾಡಬೇಕು ಅಂತಲೇ ಕ್ಲೀನ್ ಮಾಡದೇ ಇರುವಂತಹ ಒಂದು ನಲ್ಲಿ ಆಗುವ ಒಂದು ಸಿಂಕ್ ಇದೆ, ಅದನ್ನು ಕ್ಲೀನ್ ಮಾಡೋಣ. ವರ್ಕ್ ಆದರೆ ನಿಮಗೆ ಗೊತ್ತಾಗುತ್ತಲ್ಲ ವೀಡಿಯೋದಲ್ಲಿ, ಅಲ್ಲೇನು ಗಿಮಿಕ್ ಗಿಮಿಕ್ ಏನು ಮಾಡಲ್ಲ, ನಾನು ನೇರವಾಗೇ ಉಜ್ಜಿ ಇದು ಮಾಡೋದು. ಅದಕ್ಕೋಸ್ಕರನೇ ಆಲ್ರೆಡಿ ಒಂದು ತರಿಸಿದ್ದೀನಿ ಬ್ರಷ್ಷು, ಗ್ರೀನ್ ಕಲರ್ ಬ್ರಷ್ ತರಿಸಿದ್ದೀನಿ, ಇದರಲ್ಲೇ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಮುಂದೆನೆಲ್ಲ ಓಪನ್ ಮಾಡ್ತಾಯಿದ್ದೀನಿ, ಏನು ಅದರಲ್ಲೇನು ಇದೆಲ್ಲ ಮಾಡಲ್ಲ. ಸೊ ಕ್ಲೀನ್ ಆದ್ರೇ ನಿಮಗೆ ತಿಳಿಸ್ತೀನಿ, ಅದು ಕ್ಲೀನ್ ಆಗಿಲ್ಲ ಅಂತಂದರೆ ಇಲ್ಲಿಗೆ ಇದನ್ನು ಕೈ ಬಿಡೋಣ. ಬನ್ನಿ ಇವಾಗ ಕ್ಲೀನ್ ಮಾಡೋಣ. ಬ್ರಷ್ ತೊಗೊಂಡಿದ್ದೀನಿ. ಸೊ ಇದು ಅವ್ರು ಕೊಟ್ಟಂತಹ ಒಂದು ಏನು ಪ್ರಾಡಕ್ಟು, ಇದೇನು ಹೆಚ್ಚಿಗೆ ತುಂಬ ಯೂಸ್ ಮಾಡಬೇಕಂತೆಲ್ಲ. ಸೊ ಈ ಒಂದು ಸಿಂಕನ್ನೇ ಕ್ಲೀನ್ ಮಾಡ್ತಾ ಇರೋವಂಥದ್ದು ಹತ್ರ ತೋರ್ಸಪ್ಪ. ಈ ರೀತಿಯಾಗಿ ಗಲೀಜಾಗಿದೆ. ಒಂದು ವಾರದಿಂದ ಇದು ವೀಡಿಯೋ ಮಾಡ್ಲಿಕ್ಕಂತಲೇ ಕ್ಲೀನ್ ಮಾಡಿಲ್ಲ ನಾನು. ಎಷ್ಟು ಗಲೀಜಿದೆ ಮೇಲೆಲ್ಲ ತೋರ್ಸಪ್ಪ, ಟ್ಯಾಪ್ ತೋರಿಸು. ನಲ್ಲಿನೂ ಅಷ್ಟೇ ನಾನು ಕ್ಲೀನ್ ಮಾಡಿಲ್ಲ, ಎಲ್ಲವೂ ಕೂಡ ಹಾರ್ಡ್ ವಾಟರ್ದ ಸ್ಟೈನ್ಸ್ ಎಲ್ಲ ಹಂಗೆ ಇದೆ. ಸೊ ಇವಾಗ ಇದು ಹಿಂಗೆ ಇಲ್ಲೆಲ್ಲವೂ ಕೂಡ ಗಲೀಜಿದೆ. ಆ್ಯಕ್ಚುಲಿ ಇದೇನು ಮೆತ್ತಿರುವಂಥದ್ದಲ್ಲ, ನಿಜವಾದ ಗಲೀಜನೇ ಇದು. ಪ್ರಾಡಕ್ಟ್ ಏನು ತುಂಬ ಹಾಕಬೇಕು ಅಂತೇನಿಲ್ಲ. ಸೊ ಸ್ವಲ್ಪ ಅವರೇ ಹೇಳಿದ್ರು, ಸ್ವಲ್ಪ ಹಾಕೊಂಡ್ರು ಸಾಕು ಮೇಡಮ್, ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇದು ಬರಿಗೈಯಲ್ಲೂ ಕ್ಲೀನ್ ಮಾಡ್ಬೋದು. ಕೆಲವೊಂದಕ್ಕೆಲ್ಲ ಗ್ಲೌಸ್ ಯೂಸ್ ಮಾಡಬೇಕಲ್ಲ, ಈ ಥರ ಇದಕ್ಕೇನು ಆ ಥರ ಇಲ್ಲ, ಬರಿಗೈಯಲ್ಲೇ ಕ್ಲೀನ್ ಮಾಡ್ಕೋಬೋದು. ಏನು ಎಕೋ ಫ್ರೆಂಡ್ಲಿ ಅಂತ ಅವ್ರು ಹೇಳಿದ್ದಾರೆ, ಅದು ಸರ್ಟಿಫೈ ಆಗಿದೆ, ಪ್ರೂವ್ ಆಗಿರುವಂಥದ್ದು. ಸೊ ಎಕೋ ಫ್ರೆಂಡ್ಲಿ ಆಗಿರೋದ್ರಿಂದ ಬರಿಗೈಯಲ್ಲೇ ಕ್ಲೀನ್ ಮಾಡ್ಬೋದು. ಸೊ ಇವಾಗ ನೋಡಿ ಇದಕ್ಕೆ ಏನು ನೇರವಾಗಿ ಟ್ಯಾಪ್ ಮೇಲಾದರೂ ಹಾಕಿ ಸ್ವಲ್ಪ ಸಾಕು. ಇದೊಂಥರ ಜೆಲ್ ಥರ ಇದೆ, ಸೊ ಅದೇ ಹರಡ್ಕೊಳ್ಳುತ್ತೆ. ಒಂದು ಚಿಕ್ಕದು ಒಂದು ಕಪ್ಪಲ್ಲಿ ಒಂದು ಚಿಕ್ಕ ಈ ಒಂದು ಕ್ಯಾಪಲ್ಲಿ ಒಂದು ಒಂದು ಕ್ಯಾಪ್ ಆದರೆ ಸಾಕು, ಒಂದು ಸತಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದಾಗಿದೆ. ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನೋಡೋಕೆ ಹಂಗೆ ಕಾಣುತ್ತೆ ಅಷ್ಟೇ, ಜಲ್ಲಿ ಜಲ್ಲಿ ಇರೋದ್ರಿಂದ ಚೂರು ಚೂರೇ ಹಾಕ್ಕೊಂಡ್ರೆ ಸಾಕಾಗಿದೆ. ಇದಿಷ್ಟೇ. ಸೊ ಇವಾಗ ಇದನ್ನು ಪಕ್ಕಕ್ಕಿಡೋಣ. ಇದು ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸು ಹಾಗೆ ಬಿಟ್ಟರೆ, ಸ್ವಲ್ಪ ಸಾರು ಬಿಟ್ಬಿಟ್ರೆ ನೀಟಾಗಿ ಇನ್ನೂ ಚೆನ್ನಾಗಿ ಎಫೆಕ್ಟಿವಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿದರೆ, ಸೊ ಅದಕ್ಕೆ ಒಂದು ಸ್ವಲ್ಪ ಅದು ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ಥರ ಸ್ವಲ್ಪ ಸಾರ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಡೋಣ. ಬಿಟ್ಟ ನಂತರ ಕ್ಲೀನನ್ನು ಮಾಡೋಣ. ಎಲ್ಲಕ್ಕೂ ನೀಟಾಗಿ ಸಾರಿದ್ದೀನಿ. ಇದು ಫೈವ್ ಮಿನಿಟ್ಸ್ ಬಿಟ್ಟು ನೋಡೋಣ ಬನ್ನಿ. ಐದು ನಿಮಿಷ ಆಗಿದೆ. ನೈಸ್ ಟೈಲ್ಸ್ಗೂ ಸ್ವಲ್ಪ ಹಾಕೊಂಬಿಟ್ಟೆ. ಸೊ ಟೈಲ್ಸು ಸ್ವಲ್ಪ ಹಾರ್ಡ್ ವಾಟರ್ದೆಲ್ಲ ಸ್ಟೈನ್ ಇತ್ತು, ಅದಕ್ಕೋಸ್ಕರ ಟೈಲ್ಸ್ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡೋಣ. ಈಗ ಟೈಮ್ ಇಲ್ಲ, ಅದಕ್ಕೋಸ್ಕರ ಟೈಲ್ಸ್ಗಳಿಗೂ ಕೂಡ ಯೂಸ್ ಮಾಡ್ಬೋದು. ಟೈಲ್ಸು ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಸುಮ್ಮನೆ ಒಂದು ಸ್ಯಾಂಪಲ್ಗೆ ತೋರಿಸ್ತೀನಿ ಅಷ್ಟೇ. ಫಸ್ಟ್ ಟೈಲ್ಸ್ಗಳನ್ನೇ ಕ್ಲೀನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡು, ತೋರಿಸ್ಬಪ್ಪ. ಹಾರ್ಡ್ ವಾಟರ್ದೆಲ್ಲ ನೀಟಾಗಿ ಹೋಗ್ತಾ ಇದೆ ಆ್ಯಕ್ಚುಲಿ. ನೋಡಿ, ಇದು ಹಾರ್ಡ್ ವಾಟರ್ದಿತ್ತಲ್ಲ ಅದು. ಟ್ಯಾಪ್ಗಳು ಕ್ಲೀನ್ ಮಾಡ್ಕೊಂಬಿಡೋಣ ಫಸ್ಟ್. ಕ್ಲೀನಾಗಿ ಕಾಣ್ತಾ ಇದೆಯಪ್ಪ? ಏನು ಹಾಕಿದ ತಕ್ಷಣ ಹಿಂಗೆ ಸಾವಿರ ಬಿಟ್ರೆ ಹೊಟ್ಟೋಗುತ್ತೆ ಅಂತಲ್ಲ, ಉಜ್ಬೇಕು ಮಾಮೂಲಿ ನಾರ್ಮಲ್ ಕ್ಲೀನ್ ಮಾಡೋ ಥರ ಕ್ಲೀನ್ ಮಾಡಲೇಬೇಕು. ಬಟ್ ಆದರೆ ಏನೋ ಬರಿಗೈಯಲ್ಲಿ ಕ್ಲೀನ್ ಮಾಡ್ಬೋದು, ಅದೊಂದು ಹೆಲ್ಪ್ ಆಗುತ್ತೆ. ಬಟ್ ನಾನು ಸಾಮಾನ್ಯ ಬಾತ್ರೂಮ್ಗಳೆಲ್ಲ ನಾನೇ ಕ್ಲೀನ್ ಮಾಡೋದು ನಮ್ಮ ಮನೇಲಿ. ಕ್ಲೀನ್ ಮಾಡಿದಾಗ ಒಂಥರ ಹೊಟ್ಟೆ ಉರಿ ಬರೋದು ಆ ಥರ ಎಲ್ಲ ಆಗುತ್ತೆ. ಬಟ್ ಇದೇನು ಆ ಥರ ಕಾಣ್ತಾ ಇಲ್ಲ, ಏನು ಘಾಟು ಆ ಥರ ಎಲ್ಲ ಏನು ಬರ್ತಾ ಇಲ್ಲ. ಟ್ಯಾಪು ಫುಲ್ ಕ್ಲೀನಾಗಿ ಕ್ಲೀನ್ ಆಯಿತು. ಹಾರ್ಡ್ ವಾಟರ್ ಸ್ಟೈನ್ಸ್ ಏನೇನಿತ್ತು ಎಲ್ಲವೂ ಕೂಡ ಹೋಗಿದೆ ನೀಟಾಗಿ. ಇದು ಬಂದು ಇದು ಡೀಪ್ ಕ್ಲೀನಿಂಗ್ ಅವ್ರು ಕೊಟ್ಟಿದ್ದಾಗ ಆ್ಯಸಿಡ್ ಹಾಕ್ಬಿಟ್ಟು ಹಿಂಗಾಗಿರೋದಷ್ಟೇ. ಬಟ್ ಹಾರ್ಡ್ ವಾಟರ್ ಸ್ಟೈನ್ಸ್ ಎಲ್ಲ ನೀಟಾಗಿ ಎಲ್ಲ ಕ್ಲೀನಾಗಿದೆ. ಸಿಂಕನ್ನು ಕ್ಲೀನ್ ಮಾಡಿಬಿಡೋಣ. ನೋಡಿ, ಎಲ್ಲ ಫುಲ್ ಕ್ಲೀನಾಗಿದೆ. ಸಿಂಕ್ ನೋಡಿ ಎಷ್ಟು ಗಲೀಜಿದೆಯಲ್ಲ.
ಯಾರಪ್ಪ ವಾಚ್ ಹಾಕೊಂಡು ವಾಶ್ ಬೇಸಿನ್ ಕ್ಲೀನ್ ಮಾಡ್ತಾರೆ ಅನ್ಕೋಬೇಡಿ, ವೀಡಿಯೋ ಮಾಡ್ತಿದ್ನಲ್ಲ ಹಂಗೆ ಕ್ಲೀನ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಹಾಕಿದ ತಕ್ಷಣ ಕ್ಲೀನ್ ಆಗ್ತಾಯಿದೆ. ಹ್ಞೂ ಸಾಕು, ತೀರಾ ಇದು ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಕ್ಲೀನ್ ಮಾಡಿ ಈಗ ನಿಮಗೆ ನಲ್ಲಿಯನ್ನು ತೊಳೆದು ತೋರಿಸ್ತೀನಿ. ಇಲ್ಲಿ ನೋಡಿ, ಟ್ಯಾಪು ಫುಲ್ ನೀಟಾಗಿ ಇದು. ಆ್ಯಕ್ಚುಲಿ ಇದು ಬಂದು ಆ್ಯಸಿಡ್ ಹಾಕಿದಾರಲ್ಲ, ಅದ್ರದ್ದು ಬ್ರೌನ್ ಕಲರ್ ಆಗಿದೆ ಅಷ್ಟೇ. ಬಟ್ ಇಲ್ಲಿ ಹಾರ್ಡ್ ವಾಟರ್ ಸ್ಟೈನ್ಸ್ ಎಲ್ಲವೂ ಕೂಡ ಟೈಲ್ಸ್ಗಳು ಅಷ್ಟೇ ನೀಟಾಗಿ ಕ್ಲೀನ್ ಆಗಿದೆ. ಅದು ವೀಡಿಯೋದಲ್ಲಿ ಹೆಂಗೆ ಕಾಣ್ತಿದೆಯೋ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಹೇಳದ್ನಲ್ಲ, ಒಂದು ವೀಕಿಂದ ನಾನು ಈ ವಾಶ್ ಬೇಸಿನೇ ತೊಳೆದಿರಲಿಲ್ಲ, ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಸಿಂಕ್ ತೋರಿಸು, ಸಿಂಕ್ ತೋರಿಸು, ಸಿಂಕ್ ತೋರಿಸು. ಸಿಂಕ್ ನೋಡಿ ನೀಟಾಗಿ ಫುಲ್ ಕ್ಲೀನ್ ಆಯಿತು. ಏನು ಕೈ ಉರಿ ಬರುವಂಥದ್ದು ಆ ಥರ ಎಲ್ಲ ಏನೂ ಆಗಿಲ್ಲ, ಫುಲ್ ನೀಟಾಗಿ. ಸೊ ಕ್ಲೀನಿಂಗ್ ಕೆಲಸನೂ ಮುಗೀತು, ವಿಡಿಯೋ ಕೆಲಸನೂ ಮುಗೀತು ಅನ್ನಂಗಾಯಿತು. ಸೊ ನೀಟಾಗಿ ಚೆನ್ನಾಗಿ ವರ್ಕ್ ಆಗುತ್ತೆ. ವರ್ಕ್ ಆಗುತ್ತೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡಬೇಕಾಗಿತ್ತು. ನಾನು ಮುಂಚೆ ಚೆಕ್ ಮಾಡಿದೆ ಆ್ಯಕ್ಚುಲಿ. ಚೆಕ್ ಮಾಡಿದ್ಮೇಲೆ ವಿಡಿಯೋ ಮಾಡ್ತಾ ಇರೋಂಥದ್ದು. ಸುಮ್ಮನೆ ಯಾಕೆ ಇಲ್ಲಿ ನೇರವಾಗಿ ಚೆಕ್ ಮಾಡಿಬಿಟ್ಟಿದ್ದೀನಿ, ಇಲ್ಲೇ ವರ್ಕ್ ಆಗೋಯ್ತು ಆ ಥರ ಎಲ್ಲ. ನಾನು ಫಸ್ಟ್ ಚೆಕ್ ಮಾಡಿದೆ. ನಾನು ಮೇಲ್ಗಡೆ ಆಫೀಸ್ ಪಕ್ಕ ಇರೋ ವಾಶ್ ಬೇಸಿನನ್ನು ಚೆಕ್ ಮಾಡಿದ್ದೆ, ಅಲ್ಲಿ ವರ್ಕ್ ಆಗಿತ್ತು. ಅದಕ್ಕೆ ವಿಡಿಯೋಗೆ ನಿಮಗೆ ಈ ಒಂದು ವಾಶ್ ಬೇಸಿನ ಹತ್ತು ದಿನದಿಂದ ಕ್ಲೀನ್ ಮಾಡ್ದೇನೆ ಬಿಟ್ಟು ಇವಾಗ ವಿಡಿಯೋಗೆ ಕ್ಲೀನ್ ಮಾಡೋಣ ಅಂತ ನೋಡಿದ್ದು. ನೋಡಿ, ಫುಲ್ ನೀಟಾಗಿ ವಾಶ್ ಬೇಸಿನ್ ತೋರ್ಸಪ್ಪ, ನೀಟಾಗಿ ಕ್ಲೀನ್ ಆಗಿದೆ. ಟ್ಯಾಪು ಅಷ್ಟೇ, ಇದೆಲ್ಲವೂ ಕೂಡ ಇದು ಆ್ಯಸಿಡ್ ಹಾಕಿದ್ರಿಂದ ಇದಾಗಿರುವಂಥದ್ದು. But tap full hard water stains ಏನಿತ್ತು ಎಲ್ಲವೂ ಕೂಡ ನೀಟಾಗಿ ಕ್ಲೀನಾಗಿದೆ. ವಾಶ್ ಬೇಸಿನೂ ಅಷ್ಟೇ ಫುಲ್ ನೀಟಾಗಿ ಕ್ಲೀನಾಗಿದೆ. ಬನ್ನಿ ಇವಾಗ ಇನ್ನು ಪ್ರಾಡಕ್ಟ್ ಬಗ್ಗೆ ಮಾಹಿತಿಯನ್ನು ನನ್ನ ಆಫೀಸ್ನಲ್ಲೇ ಕೊಡ್ತೀನಿ. ಎಷ್ಟು ರೇಟು ಏನು, ತುಂಬ ಕಡಿಮೆ ರೇಟಿಗೆ ಯಾಕೆ ಕೊಡ್ತಾಯಿದ್ದಾರೆ, ನನಗೆ ಎಷ್ಟು ಲಕ್ಷ ಕೊಟ್ಟಿದ್ದಾರೆ ಎಲ್ಲನೂ ಕೂಡ ನೇರವಾಗಿ ಓಪನ್ ಆಗಿ ನಾನು ಹೇಳ್ತೀನಿ. ಬನ್ನಿ ಇವಾಗ ಮೇಲೋಗೋಣ. ಇವರು ಬಂದು ನನಗೆ ಹೇಗೆ ಪರಿಚಯ ಆದರು ಅಂದರೆ, ಇತ್ತೀಚೆಗೆ ಸ್ವದೇಶಿ ಮೇಳ ನಡೀತು. ಸ್ವದೇಶಿ ಮೇಳಕ್ಕೆ ಹೋಗಿದಾಗ ಅಲ್ಲಿ ಅವರು ಸ್ಟಾಲನ್ನು ಹಾಕ್ಕೊಂಡಿದ್ರು. ಪಾಪ ಇವರು ಸಾಕಷ್ಟು ತಿಂಗಳುಗಳಿಂದ ನನಗೆ ಮೆಸೇಜ್ ಕೂಡ ಮಾಡಿದ್ರಂತೆ. ಬಟ್ ನನಗೆ ಮೆಸೇಜ್ಗಳು ಜಾಸ್ತಿ ಆಗಿರೋದ್ರಿಂದ ನೋಡಿರಲಿಲ್ಲ. ಅಲ್ಲಿ ನನ್ನ ಗುರುತು ಸಿಕ್ಕಿ ಮಾತಾಡಿಸಿ ಪರಿಚಯ ಮಾಡಿಕೊಂಡು ಪ್ರಾಡಕ್ಟ್ಗಳ ಬಗ್ಗೆ ಹೇಳಿದ್ರು. ಹೇಳಿ ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ವಾರ ಆಯಿತು. ಬಟ್ ನಾನು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಸರ್ಚ್ ಮಾಡಿದೆ, ಸುಮ್ಮನೆ ಹಾಗೆ ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿದ್ನಲ್ಲ, ಆವಾಗ ಗೊತ್ತಾಯಿತು ನಮ್ಮೊಂದು ಕರ್ನಾಟಕದ ಸಾಕಷ್ಟು ಮಾಲ್ಗಳಲ್ಲಿ ಈ ಒಂದು ಪ್ರಾಡಕ್ಟ್ಗಳು ಯೂಸ್ ಆಗ್ತಾಯಿದೆ ಕ್ಲೀನಿಂಗ್ ಪರ್ಪಸ್ಗೋಸ್ಕರ. ಹಾಗೆ ಹಾಸ್ಪಿಟಲ್ಗಳಲ್ಲೂ ಕೂಡ ಈ ಒಂದು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಾಯಿದ್ದಾರೆ. ಯಾಕೆ ಯೂಸ್ ಮಾಡ್ತಿದ್ದಾರೆ ಅಂದರೆ ಬೆಲೆ ವ್ಯತ್ಯಾಸ. ಇದೇನಿದೆ ಹಾರ್ಪಿಕ್ಕು, ಇದರ ರೇಟ್ ಬಂದು ನೂರ ಎಂಬತ್ತೊಂಬತ್ತು ರೂಪಾಯಿ ಅಂದರು, ಅಂದರೆ ನೂರ ತೊಂಬತ್ತು ರೂಪಾಯಿ ಅಂತ ಅಂದ್ಕೊಳ್ಳಿ. ಯಾಕಂದರೆ ಈ ಒಂಬತ್ತು ರೂಪಾಯಿ ಅವೆಲ್ಲ ನಮ್ಗೆ ಅಷ್ಟು ಆಗಿ ಬರಲ್ಲ. ಸೊ ನೂರ ತೊಂಬತ್ತು ರೂಪಾಯಿ ಅಂತ ಅಂದ್ಕೊಳ್ಳಿ. ಒಂದು ಲೀಟರ್ನ ಬಾಟಲ್ ಬಂದು ನಿಮಗೆ ನೂರ ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಅದೇ ಹಾರ್ಪಿಕ್ಕು ನಿಮಗೆ ಒಂದು ಲೀಟ್ರಿಗೆ ಬಂದು ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಸೊ ಇದಕ್ಕೂ ಇದಕ್ಕೂ ಮೂವತ್ತು ರೂಪಾಯಿ ಡಿಫ್ರೆನ್ಸು. ಸೊ ಕ್ಲೀನಿಂಗಿಗೂ ಚೆನ್ನಾಗಿ ಚೆನ್ನಾಗಿ ಕ್ಲೀನೂ ಆಗುತ್ತೆ, ಜೊತೆಗೆ ದುಡ್ಡು ಕಡಿಮೆ, ಜೊತೆಗೆ ನಮ್ಮ ಒಂದು ನಮ್ಮ ದೇಶದ ಬ್ರ್ಯಾಂಡು, ನಮ್ಮ ರಾಜ್ಯದ ಬ್ರ್ಯಾಂಡು, ಅದು ಮೈಸೂರಿನ ಬ್ರ್ಯಾಂಡ್ ಇದಾಗಿರುತ್ತೆ. ಇನ್ನು ಲೈಸಾಲ್ ಬಂದರೆ ಲೈಸಾಲ್ ಬಂದು ಇನ್ನೂರ ನಲ್ವತ್ತು ರೂಪಾಯಿ ಲೀಟ್ರ್ ಇದೆ. ಇದು ಬಂದು ನೂರ ತೊಂಬತ್ತು ರೂಪಾಯಿ ಲೀಟ್ರು. ಸೊ ಆಲ್ಮೋಸ್ಟ್ ನಿಮಗೆ ಐವತ್ತು ರೂಪಾಯಿ ಉಳಿತಾಯ ಆಗುತ್ತೆ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ. ಇನ್ನು ಹಾರ್ಪಿಕ್ಕಲ್ಲಿ ಇನ್ನೊಂದು ಇದು ಕೂಡ ಇನ್ನೂರ ಇಪ್ಪತ್ತು ರೂಪಾಯಿ ಲೀಟ್ರ್ ಆಗುತ್ತೆ. ಇದು ಒಂದು ನೂರ ತೊಂಬತ್ತು ರೂಪಾಯಿ ಆಗಿರೋದ್ರಿಂದ ಮೂವತ್ತು ರೂಪಾಯಿ ದುಡ್ಡು ಕಡಿಮೆಗೆ ಸಿಗ್ತಾ ಇದೆ. ಕ್ಲೀನು ಚೆನ್ನಾಗಿ ಮಾಡ್ತಾಯಿದ್ದೀವಿ, ಜೊತೆಗೆ ನಮ್ಮ ಹೆಲ್ತು ಕೂಡ ಆರೋಗ್ಯವಾಗಿರುತ್ತೆ. ಮತ್ತು ಫ್ರ್ಯಾಗ್ರೆನ್ಸು ಅಷ್ಟೇ, ಅವೆಲ್ಲ ಒಂದು ಸ್ವಲ್ಪ ಕೆಮಿಕಲ್ಲು ಮೂಗಿಗೆ ಹೋದಂಗೆ ಅನಿಸುತ್ತೆ, ಹೊಟ್ಟೆೊಳಗಡೆ ಹೋದಂಗೆ ಅನಿಸುತ್ತೆ ಉಸಿರಾಡಿದಾಗ. ಬಟ್ ಇದಿಲ್ಲ, ಒಳ್ಳೆ ಫ್ರ್ಯಾಗ್ರೆನ್ಸ್ ಇದೆ. ಜೊತೆಗೆ ಇವ್ರು ಯೂಸ್ ಮಾಡಿರುವಂಥದ್ದೆಲ್ಲವೂ ಕೂಡ ಎಕೋ ಫ್ರೆಂಡ್ಲಿ. ಆಗಲೇ ಹೇಳಿದ್ನಲ್ಲ, plant based processed soft chemicals ಆಗಿರುತ್ತೆ. ಅಂದರೆ ಈ ಕೊಬ್ಬರಿ ಎಣ್ಣೆಲೂ ಕೂಡ ಕ್ಲೀನಿಂಗ್ ಒಂದು ಏಜೆಂಟ್ಗಳಿರುತ್ತೆ, ಆ ಥರದನ್ನು ಅದನ್ನು ರಾಕ್ ಸಾಲ್ಟ್ಗಳನ್ನು, ಬೇಕಿಂಗ್ ಸೋಡಾಗಳನ್ನು, ಬೇಕಿಂಗ್ ಸೋಡಾದಲ್ಲಿ ಸೋಡಿಯಂ ಬೈಕಾರ್ಬೊನೇಟ್ ಇರುತ್ತೆ. ಈ ರೀತಿ ಎಲ್ಲ ಏನು ನ್ಯಾಚುರಲಾಗಿ ಸಿಗುವಂತಹ ಪ್ಲ್ಯಾಂಟ್ ಬೇಸ್ಡ್ ನ್ಯಾಚುರಲಾಗಿ ಸಿಗುವಂತಹ ಕ್ಲೀನಿಂಗ್ ಏಜೆಂಟ್ಗಳನ್ನು ಯೂಸ್ ಮಾಡ್ಕೊಂಡು ಮಾಡಿರುವಂಥದ್ದು. ವಿನಿಗರಲ್ಲಿ ಅಸಿಡಿಕ್ ಆ್ಯಸಿಡ್ ಇರುತ್ತೆ, ಸೊ ವಿನಿಗರ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಆ ರೀತಿ ಹದಿನೆಂಟು ಪ್ಲ್ಯಾಂಟ್ ಬೇಸ್ಡ್ ಕೆಮಿಕಲ್ಸನ್ನು ಯೂಸ್ ಮಾಡಿಕೊಂಡು ಸಿಟ್ರಿಕ್ ಆ್ಯಸಿಡ್ ಎಲಿಮೆಂಟು ಈ ರೀತಿಯಾಗಿ ಸಾಕಷ್ಟು. ಇನ್ನು ನನಗೆ ನೀಟಾಗಿ ಹೇಳಲಿಕ್ಕೆ ಬರೋಲ್ಲ, ಯಾಕೆಂದರೆ ನಾವು ಆ ಕೆಮಿಕಲ್ ಅದನ್ನು ಓದಿಲ್ಲ ಓದಿಲ್ವಲ್ಲ, ಅದರಿಂದ ಜನ್ರಲಾಗಿ ಎಷ್ಟು ಬೇಕೋ ಬೇಸಿಕ್ ಅಷ್ಟು ಮಾತ್ರ ಅಷ್ಟು ತಿಳ್ಕೊಂಡಿದ್ದೀನಿ ಅಷ್ಟೇ ನಾನು. ಸೊ ಈ B S C M S C ಮಾಡಿರ್ತಾರಲ್ಲ ಅವ್ರಿಗೆಲ್ಲ ಇದು ಚೆನ್ನಾಗಿ ಗೊತ್ತಿರುತ್ತೆ, ನನಗೆ ಎಷ್ಟು ಗೊತ್ತಿಲ್ಲ. ಸೊ ಈ ಥರ ಎಲ್ಲದಕ್ಕೂ ಕ್ಲೀನ್ ಮಾಡ್ಬೋದು. ಟ್ಯಾಪ್ಗಳು, ಕಮೋಡ್ಗಳು, ಸಿಂಕ್ಗಳು, ವಾಶ್ ಬೇಸಿನ್ಗಳು, ಶೆಲ್ಫ್ಗಳು, ಚಿಮ್ಣಿಗಳು, ಗ್ಯಾಸ್ ಸ್ಟವ್ಗಳು, ಇನ್ನೂ ಹೇಳಿದ್ರು ಸಾಕಷ್ಟು. ಇದ್ರ ಜೊತೆಗೂ ಇಲ್ಲೂ ಕೊಟ್ಟಿದ್ದಾರೆ. ಸೊ ಯೂಸ್ ಮಾಡೋಂಥವ್ರು ಖಂಡಿತ ಯೂಸ್ ಮಾಡಿ ಮಾಡಿ ಅಂತಲೇ ನಾನೇ ರಿಕ್ವೆಸ್ಟ್ ಮಾಡ್ಕೋತೀನಿ, ನಮ್ಮ ಒಂದು ಬ್ರ್ಯಾಂಡ್ ಬೆಳೀಲಿ. ಇನ್ನು ಈ ಒಂದು ಸಾಕಷ್ಟು ಶ ನಾಲ್ಕು ವರ್ಷದಿಂದ ಶ್ರಮಪಟ್ಟು ಮಾಡಿರೋ ಪ್ರಾಡಕ್ಟ್ ಅವ್ರು ಹೇಳ್ಕೊಂಡ್ರು ಪಾಪ ಒಬ್ಬರು ಲೇಡಿಯವರು, ಒಳ್ಳೆ ಔಟ್ಕಮ್ ಬಂದಿದೆ. ಚಂದ್ರ ಕೆ ಹರ್ಷ ಅಂತಂದ್ಬಿಟ್ಟು ಅವರ ಹೆಸರು. ಸೊ ನಿಮಗೆ ಬೇಕಿದ್ದರೆ ಆನ್ಲೈನ್ ವಾಟ್ಸಪ್ ಮೆಸೇಜ್ ಮಾಡಿದ್ರು ಸಾಕು, ಫೋನ್ ಮಾಡಿದ್ರು ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಇದನ್ನು ತಲುಪಿಸ್ತಾರೆ. ಒಂದು ಇಂತಿಷ್ಟು ಪ್ರಾಡಕ್ಟ್ ಅಂತ ತೊಗೊಂಡ್ರೆ ಫ್ರೀ ಡೆಲಿವರಿನೂ ಕೂಡ ಸಿಗುತ್ತೆ. ಅಂದರೆ ಒಂದೇ ಪ್ರಾಡಕ್ಟ್ ಆದರೆ ಅವರಿಗೆ ಫ್ರೀ ಡೆಲಿವರಿ, ಅವ್ರ ಮಾರ್ಜಿನೇ ಕಡಿಮೆ ಇಟ್ಕೊಂಡಿದ್ದಾರೆ. ಯಾಕಂದರೆ ನಮ್ಮ ಒಂದು ನಮ್ಮ ಒಂದು ನಮ್ಮ ಒಂದು ಮಣ್ಣಿನ ಬ್ರ್ಯಾಂಡ್ ಬೆಳಿಬೇಕು ಅಂತ, ಜೊತೆಗೆ ಅವರ ಒಂದು ಫ್ಯೂಚರನ್ನು ಕಟ್ಕೊಳ್ಳೋದಕ್ಕೋಸ್ಕರ, ಜೊತೆಗೆ ಇದ್ರ ಜೊತೆ ಸಾಕಷ್ಟು ಸೋಷಿಯಲ್ ಸರ್ವಿ ಇದರಿಂದ ಬಂದಂಥ ಪ್ರಾಫಿಟಲ್ಲಿ ಸಾಕಷ್ಟು ಸೋಷಿಯಲ್ ಸರ್ವಿಸ್ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇವರ ಒಂದು ಫೋನ್ ನಂಬರ್ ತಿಳಿಸ್ಬಿಡ್ತೀನಿ, ಆಮೇಲೆ ನನಗೆ ಇದಕ್ಕೆ ಎಷ್ಟು ಲಕ್ಷ ರೂಪಾಯಿ ದುಡ್ಡು ಕೊಟ್ಟರು ಅಂತಲೂ ತಿಳಿಸ್ತೀನಿ. Seven two zero four eight zero three five three five. ಇನ್ನೊಂದು ನಂಬರ್ ಹೇಳ್ತೀನಿ, seven zero one double nine five nine seven eight four. ಇನ್ನೊಂದು ಸತಿ ಹೇಳ್ತೀನಿ, ಏಳು ಎರಡು ಸೊನ್ನೆ ನಾಲ್ಕು ಎಂಟು ಸೊನ್ನೆ ಮೂರು ಐದು ಮೂರು ಐದು. ಇನ್ನೊಂದು ನಂಬರು ಏಳು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಐದು ಒಂಬತ್ತು ಏಳು ಎಂಟು ನಾಲ್ಕು. ಈ ನಂಬರ್ಗೆ ಫೋನ್ ಮಾಡಿದ್ರೆ ಸಾಕು, ನೀವು ಈ ಒಂದು ಪ್ರಾಡಕ್ಟ್ಗಳನ್ನು ಮನೆಗೆ ತರಿಸ್ಕೋಬೋದಾಗಿದೆ. ಒಂದು ಸತಿ ಯೂಸ್ ಮಾಡಿ, ಚಿಕ್ಕದನ್ನೇ ಯೂಸ್ ಮಾಡಿ. ಯೂಸ್ ಮಾಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ, ನಮ್ಮ ಹೆಲ್ತ್ ಬಗ್ಗೆನೂ ಗೊತ್ತಾಗುತ್ತೆ, ಜೊತೆಗೆ ಕ್ಲೀನು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಇದು ಇನ್ನೂ ಎಫೆಕ್ಟಿವ್ ಬೇಕು ಅಂದರೆ ನೀವು ಇನ್ಫಾರ್ಮ್ ಮಾಡಿದ್ರೆ ಸಾಕು, ಅವರು ಇದಕ್ಕೆಲ್ಲ ಏನೇನು ಫಾರ್ಮುಲಾ ಹಾಕ್ಕೊಂಡಿರ್ತಾರೆ ಅದನ್ನೆಲ್ಲ ಚೇಂಜ್ ಮಾಡಿ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ಮಾಡಿ ಕೊಡ್ತಾರೆ. ಸೊ ಯೂಸ್ ಮಾಡಿ. ಇದೊಂದೇ ಅಲ್ಲ, ಅವ್ರ ಹತ್ರ ಸಾಕಷ್ಟಿದೆ, ವಾಷಿಂಗ್ ಮಿಷಿನ್ ಲಿಕ್ವಿಡ್ ಇದೆ, ಇನ್ನೂ ಸಾಕಷ್ಟು ಐಟಮ್ಗಳಿದೆ, ಅದನ್ನೆಲ್ಲ ನಾನು ತಿಳಿಸ್ತೀನಿ. ಇದು ಬಂದು ಒಂದು ಲೀಟರ್ದು ಬಂದು ನೂರ ಎಂಬತ್ತೊಂಬತ್ತು ಅಂದರೆ ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಇದೇ ಇಪ್ಪತ್ತೈ ಎರಡೂವರೆ ಲೀಟ್ರದ್ದು ಬಂದರೆ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ, ನಾನ್ನೂರು ರೂಪಾಯಿಗೆ ಸಿಗುತ್ತೆ. ಇದು ಐದು ಲೀಟ್ರದು, ಇದು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ಏಳ್ನೂರೈವತ್ತು ರೂಪಾಯಿಗೆ ಐದು ಲೀಟ್ರ್ ಬಾಟಲ್ ಕೂಡ ಸಿಗುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ತರಿಸ್ಕೊಬೋದು. ಇದ್ರ ಜೊತೆಗೆ ಇವ್ರ ಹತ್ರ ಸಪ್ರೇಟಾಗಿ ಟಾಯ್ಲೆಟ್ ಕ್ಲೀನರ್ಗಳಿದ್ದಾವೆ, ಕಮೋಡ್ ಕ್ಲೀನರ್ಗಳಿದ್ದಾವೆ, ಜೊತೆಗೆ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಇದೆ, ಅದು ಬಹಳ ಚೆನ್ನಾಗಿದೆ, ಅದು ಕೊಟ್ಟಿದ್ದಾರೆ ಯೂಸ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ಒಟ್ಟಿಗೆ ಎಲ್ಲ ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ತಿಳಿಸ್ತೀನಿ. ಸೊ ಬೇಕಿದ್ದವರು ಒಂದು ಸತಿ ತರಿಸ್ಕೊಳ್ಳಿ, ತರಿಸ್ಕೊಂಡು ನೋಡಿ. ನಮ್ಮ ಒಂದು ನಮ್ಮ ಒಂದು ಇಂಡಿಯನ್ ಬ್ರ್ಯಾಂಡ್ನ, ನಮ್ಮ ಒಂದು ಕರ್ನಾಟಕ ಬ್ರ್ಯಾಂಡು, ಇವೆಲ್ಲ ಹೇಳಿದ್ನಲ್ಲ ಕೆಮಿಕಲ್ನ ಯೂಸ್ ಮಾಡಿಕೊಂಡು ಫಾರಿನ್ ಬ್ರ್ಯಾಂಡ್ಗಳನ್ನ ಬೆಳೆಸೋದಕ್ಕಿಂತ ನಮ್ಮೊಂದು ಲೋಕಲ್ ಬ್ರ್ಯಾಂಡು ಅಂದರೆ ಇದೇ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ರೀತಿಯಾಗಿ ಬೆಳೀಲಿ. ಯೂಸ್ ಮಾಡ್ತಾಯಿದ್ದಾರೆ ಮಾಲ್ಗಳವರು, ಎಷ್ಟು ಕ್ಲೀನಾಗಿರ್ತವೆ ಎಲ್ಲ, ಬಟ್ ಅವರೆಲ್ಲ ಏನು ಈ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳನ್ನ ಯೂಸ್ ಮಾಡಲ್ಲ, ಎಲ್ಲವೂ ಕೂಡ ನಮ್ಮ ಒಂದು ದೇಶಿ ಬ್ರ್ಯಾಂಡ್ಗಳನ್ನೇ ಯೂಸ್ ಮಾಡೋದು. ಮತ್ತು ಕೆಲವೊಂದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು ಏನು ಮಾಡ್ತಾರೆ ಗೊತ್ತಾ, ಲೋಕಲಲ್ಲಿ ಏನು ತಯಾರು ಮಾಡ್ತಾರಲ್ಲ ಅವ್ರ ಹತ್ರ ತೊಗೊಂಡು ಅವ್ರ ಲೇಬಲ್ಗಳನ್ನ ಹಾಕೋತಾರೆ. ಆ ರೀತಿ ಎಲ್ಲ ನಡೆಯುತ್ತೆ. ಅದೆಲ್ಲ ಬೇರೆ, ತುಂಬ ದೊಡ್ಡ ಜಲ, ಅದ್ರ ಬಗ್ಗೆ ಎಲ್ಲ ಈಗ ಈ ಈ ವಿಡಿಯೋದಲ್ಲಿ ಬೇಡ. ಬಟ್ ಇದು ಯೂಸ್ ಮಾಡಿ, ಕಡಿಮೆ ರೇಟ್ಗೂ ಸಿಗುತ್ತೆ, ಒಳ್ಳೆ ಹೆಲ್ತಿಯಾಗೂ ಇರ್ಬೋದು, ಜೊತೆಗೆ ದುಡ್ಡು ಉಳಿತಾಯ ಆಗುತ್ತೆ, ನಮ್ಮ ಒಂದು ಬ್ರ್ಯಾಂಡ್ ಕೂಡ ಬೆಳೀಲಿ, ನಿಮ್ಮ ಕಡೆಯಿಂದನೂ ಸಪೋರ್ಟ್ ಆದಂಗೆ ಆಗುತ್ತೆ. ಸೊ ಫೋನ್ ನಂಬರ್ಗೆ ನೀವು ತಪ್ಪದೆ ಫೋನು ಮೆಸೇಜು ಏನು ಬೇಕಾದರೂ ಮಾಡಿ ಮನೆಗೆ ಒಂದು ತರಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಎಷ್ಟು ಲಕ್ಷ ದುಡ್ಡು ಕೊಟ್ಟರು ಅಂತ ನೋಡಿ ತಿಳಿಸ್ತೀನಿ. ಆ್ಯಕ್ಚುಲಿ ಈ ಥರ ಪ್ರಮೋಷನ್ಗೆಲ್ಲ ಸಾಮಾನ್ಯ ಒಂದೂವರೆ ಲಕ್ಷ ಎರಡು ಲಕ್ಷವರೆಗೂ ನಾವು ಚಾರ್ಜ್ ಮಾಡ್ಬೋದು, ಇಲ್ಲ ಅಂತ ಅಲ್ಲ, ಕೊಡೋರು ಇದ್ದಾರೆ. ಈ ಥರ ದೊಡ್ಡ ದೊಡ್ಡ ಕಂಪನಿ ಬ್ರ್ಯಾಂಡ್ಗಳಿಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಈ ಥರ ಎಲ್ಲ ನಾವು ಇಸ್ಕೊಬೋದು. ಮಿನಿಮಮ್ ಒಂದು ಲಕ್ಷ ಅಂತೂ ಖಂಡಿತವಾಗ್ಲೂ ಇಸ್ಕೊಬೋದು, ಈಸ್ಕೊತಾರೆ, ಆಲ್ಮೋಸ್ಟ್ ಈಸ್ಕೊತಾರೆ. ಬಟ್ ನಾನು ಹೇಳಿದ್ದು ಒಂದೇ ಕಂಡೀಷನ್ ಇವರಿಗೆ, ಏನಂದರೆ ನಮ್ಮದು ನೆಕ್ಸ್ಟು ಒಂದೆರಡು ತಿಂಗಳಲ್ಲಿ ನಮ್ಮದು ಬೇರೆ ಪ್ಲ್ಯಾನ್ ಇದೆ. ಆಲ್ ಓವರ್ ಕರ್ನಾಟಕ ಸರ್ಕಾರಿ ಶಾಲೆಗಳನ್ನು ಒಂದು ಸರ್ವೆ ಮಾಡುವಂತಹ ಒಂದು ಪ್ಲ್ಯಾನನ್ನು ಹಾಕ್ಕೊಂಡಿದ್ದೀವಿ. ಸರ್ಕಾರಿ ಶಾಲೆಗಳಲ್ಲಿ ಏನೇನೆಲ್ಲ ವ್ಯವಸ್ಥೆಗಳಿದೆ, ಏನೇನೆಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಮಕ್ಕಳನ್ನ ಯಾಕೆ ಅಲ್ಲಿ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ಬೇಕು, ಅನುಕೂಲ ಇದೆಯೋ ಇಲ್ವೋ, ಏನು ಇಂಪ್ರೂವ್ ಆಗಬೇಕು, ನಮ್ಮ ಕೈಲಿಂದ ನಮ್ಮ ಕೈಲಿ ಆದಂತಹ ಏನು ಇಂಪ್ರೂವ್ಮೆಂಟ್ಗಳನ್ನು ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸರ್ವೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹೆಲ್ಪ್ ಮಾಡೋದು ಬಿಡೋದು ಆಮೇಲೆ, ಜಸ್ಟ್ ಒಂದು ಸರ್ವೆ ಅಂತೂ ಏನೇನು ವ್ಯವಸ್ಥೆ ಇದೆ ಏನೇನು ವ್ಯವಸ್ಥೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಸರ್ವೆ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಪ್ಲ್ಯಾನಿಂಗನ್ನು ಹಾಕ್ಕೊಂಡಿದ್ದೀವಿ. ಆ ಒಂದು ಸರ್ವೆ ಮಾಡುವಂತಹ ಸಮಯದಲ್ಲಿ ನಾವು ಹೋಗುವಂತಹ ಎಲ್ಲ ಸರ್ಕಾರಿ ಶಾಲೆಗಳಿಗೂ ನಿಮ್ಮ ಒಂದು ಕ್ಲೀನಿಂಗ್ ಪ್ರಾಡಕ್ಟ್ಗಳನ್ನು ಉಚಿತವಾಗಿ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ. ಅದಕ್ಕೆ ಅವರು ಹಿಂದೆ ಮುಂದೆ ಆಲೋಚನೆಯೇ ಮಾಡಲಿಲ್ಲ, ಸಂಪೂರ್ಣ ಮನಸ್ಸಿನಿಂದ ಆಯಿತು ಮೇಡಮ್ ಖಂಡಿತವಾಗ್ಲೂ ಕೊಡ್ತೀವಿ, ನಮ್ಮ ಕಡೆಯಿಂದನೂ ಅದು ಒಂದು ಸೇವೆ ರೀತಿಯೇ ಆಗಲಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಸರ್ಕಾರಿ ಶಾಲೆಗಳಿಗೆ ನೀವು ಯಾಕೆ ಕೊಡಬೇಕು, ಸರ್ಕಾರ ಇಲ್ವಾ ಕೊಡ್ತಾರೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡ್ಬೋದು. ಹೌದು, ಸರ್ಕಾರದಿಂದ ಬರುತ್ತೆ, ಇಲ್ಲ ಅಂತಲ್ಲ. ಬಟ್ ಹೈಜೀನ್ ಹೈಜೀನ್ ಅಂದರೆ ಕ್ಲೀನ್ಲಿನೆಸ್ಸು, ಅಂದರೆ ಸ್ವಚ್ಛತೆ ಅನ್ನೋದು ಅವರು ಕೊಟ್ಟರು ಅಷ್ಟು ಕ್ಲೀನ್ ಮಾಡಿಕೊಂಡ್ರೆ ಸಾಕು ಅನ್ನೋದಲ್ಲ. ಈ ಈ ನಮ್ಮ ಕಡೆಯಿಂದನೂ ಕೊಟ್ಟರು ಏನೂ ತೊಂದರೆ ಆಗಲ್ಲ, ಇನ್ನಷ್ಟು ಕ್ಲೀನಾಗಿರ್ತಾರೆ ಅಷ್ಟೇ. ಸರ್ಕಾರಿ ಶಾಲೆ ಮಕ್ಕಳು ಆ ವಾಶ್ರೂಮ್ಗಳಾಗಿರ್ಬೋದು, ಏಕೆಂದರೆ ಅಷ್ಟು ಮೇಂಟೈನ್ ಮಾಡಲ್ಲ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಪ್ರೈವೇಟ್ ಶಾಲೆಯಲ್ಲೇ ಎಷ್ಟೋ ಒಂದೊಂದು ಸತಿ ಚೆನ್ನಾಗಿರಲ್ಲ, ಇನ್ನು ಸರ್ಕಾರಿ ಶಾಲೆಯಲ್ಲಿ ಅದು ತೀರಾ ನಾವು ಆರೋಪ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಬಟ್ ಚೆನ್ನಾಗಿರಲ್ವಲ್ಲ. ಸೊ ಈ ಥರ ಎಲ್ಲ ಕೊಟ್ಟಾಗ ಸ್ವಲ್ಪ ಅವರಿಗೂ ಸಹಾಯ ಆಗುತ್ತೆ. ಸೊ ನಾವು ಹೋಗುವಂಥ ಎಲ್ಲ ಸರ್ಕಾರಿ ಶಾಲೆಗಳಿಗೂ ನಿಮ್ಮ ಒಂದು ಕ್ಲೀನಿಂಗ್ ಪ್ರಾಡಕ್ಟ್ಗಳನ್ನು ಕೊಡಿ ಅಂತ ಹೇಳಿದ್ದೀನಿ, ಉಚಿತವಾಗಿ ಖಂಡಿತ ಕೊಡ್ತೀವಿ ಅಂತ ಹೇಳಿದರು. ಸೊ ಅದೇ ನನಗೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಸಂಪಾದನೆ ಮಾಡಿದಷ್ಟು ಸಂತೋಷವನ್ನು ತಂದುಕೊಡುತ್ತೆ. ಅದಕ್ಕೋಸ್ಕರ ನಾನು ನಾನು ಕೂಡ ಸಂಪೂರ್ಣ ಮನಸ್ಸಿನಿಂದ ನಮ್ಮ ಒಂದು ಮೈಸೂರಿನ ಬ್ರ್ಯಾಂಡ್ನ ಪ್ರಮೋಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮುಂದಿನ ದಿನಗಳಲ್ಲಿ. ಮತ್ತು ಸುಮ್ಮನೆ ನಿಮ್ಗೆ ಯೂಸ್ ಆಗಲ್ಲ ಅಂತಲ್ಲ, ನಿಮ್ಗೆ ಯೂಸ್ ಆಗುತ್ತೆ, ದುಡ್ಡು ಉಳಿತಾಯ ಆಗುತ್ತೆ, ಕ್ಲೀನು ಕೂಡ ಚೆನ್ನಾಗಾಗುತ್ತೆ. ನೋಡಿದ್ರಲ್ವ ವೀಡಿಯೋದಲ್ಲಿ, ಅದಕ್ಕೋಸ್ಕರ ಸೊ ನೀವು ಸಪೋರ್ಟ್ ಮಾಡಿ. ನಿಮ್ಗೆ ಉಳಿತಾಯ, ಆ್ಯಕ್ಚುಲಿ ನಿಮ್ಗೆ ಉಳಿತಾಯ ಉಳಿತಾಯ ಆದಂಗೂ ಆಗುತ್ತೆ, ಸಪೋರ್ಟ್ ಮಾಡ್ದಂಗೂ ಆಗುತ್ತೆ. ನೆಕ್ಸ್ಟ್ ಇವ್ರ ಕಡೆಯಿಂದ ಸರ್ಕಾರಿ ಶಾಲೆಗಳಿಗೂ ಕೂಡ ಎಲ್ಲ ಉಚಿತವಾಗಿ ಸಿಗ್ತಿದೆ. ಅದಕ್ಕೆ ಸೊ ಅದಕ್ಕೂ ಕೂಡ ಒಂದು ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. Thank you Chandra K ಹರ್ಷ ಅವರು, ಭಾಳ ಒಂದು ಲೇಡಿಯವರು, ಭಾಳ ಉತ್ಸಾಹ ಇರುವಂತಹ ಹೆಣ್ಮಗಳು. ಈ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿದ್ರು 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 ತಲೆ ತಿಂದ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಾ ಎದುರುಗಡೆ ರಿಯಾಕ್ಟ್ ಮಾಡಿರಲಿಲ್ಲ, ಈ ವಿಡಿಯೋ ನೋಡಿದ್ರೆ ಗ್ಯಾರಂಟಿ ಬೈಕೋತಾರೆ, ಅಷ್ಟು ತಲೆ ತಿಂದಿದ್ದಾರೆ. ಬಟ್ ನನಗೆ ತಲೆಗೆ ಹೋಗಲ್ಲ, ಅವ್ರು ಏನೇನೋ ಹೇಳ್ತಾರೆ, ಈ ಸಬ್ಸ್ಟೆನ್ಸಸ್ ಏನೇನು ಯೂಸ್ ಮಾಡಿದ್ದೀವಿ, ಏನೇನು ಅದು ಇದು ಅಂತ ಹೇಳ್ತಾರೆ. ನನಗೆ ಎಷ್ಟು ಅರ್ಥ ಆಗಬೇಕು ಅಷ್ಟೇ ಅರ್ಥ ಆಗೋದು. ನಾವೆಲ್ಲ ಬಂದು ಇಂಜಿನಿಯರಿಂಗ ಅದು ಕರೆಂಟು ಗಿರೆಂಟು ಅಂದ್ಕೊಂಡಿರ್ತೀವಿ, ಇವರು ಕೆಮಿಕಲ್ಸ್ ಬಗ್ಗೆ ಹೇಳಿದ್ರೆ ಮೊದಲೇ ತಲೆ ತಿರುಗುತ್ತೆ, ಆ ಥರ ಆಗಿದ್ದು. ಬಟ್ ಬೇಸಿಕ್ ಎಷ್ಟು ಬೇಕಷ್ಟು ತಿಳ್ಕೊಂಡು ನಿಮಗೆ ವಿಡಿಯೋ ಅಂತೂ ಮಾಡಿದ್ದೀನಿ. ತುಂಬ ಉತ್ಸಾಹ ಇರುವಂತಹ ಮಹಿಳೆ, ಏನೋ ಮಾಡಬೇಕು ಅಂತ ಇದ್ದಾರೆ. ಸೊ ಆಲ್ರೆಡಿ ಸಕ್ಸಸ್ ಆಗಿದ್ದಾರೆ. ಇನ್ನು ಜನರಿಗೆ ರೀಚ್ ಆದರೆ, ಅಂದರೆ ನೇರ ನೇರ ಈಗ ಆಲ್ರೆಡಿ ಅವರು ಹೋಲ್ಸೇಲಾಗಿ ಸಪ್ಲೈ ಮಾಡ್ತಾ ಇರೋಂಥದ್ದು. ಇನ್ನೊಂದು ಹೇಳೋದು ಮರ್ತೆ, ಇದನ್ನು ನಿಮ್ಮ ಒಂದು ಊರುಗಳಲ್ಲಿ ಸಪ್ಲೈ ಮಾಡುವಂಥದ್ದಾದರೆ ಫ್ರಾಂಚೈಸಿಗಳು ಅಥವಾ ಡೀಲರ್ಗಳ ಥರ ಕೆಲಸ ಮಾಡೋದಾದರೆ ಅದಕ್ಕೂ ಕೂಡ ಅವಕಾಶ ಇದೆ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಸಾಕು, ನಿಮ್ಮ ಊರಿಗೆ ನೀವು ನೀವೇ ಸಪ್ಲೈ ಮಾಡ್ಕೋತೀವಿ ಅಂತಂತಂದರೆ ಅದಕ್ಕೂ ಕೂಡ ಇನ್ನೂ ಡಿಸ್ಕೌಂಟಲ್ಲಿ ನಿಮಗೆ ಈ ಒಂದು ಪ್ರಾಡಕ್ಟ್ಗಳನ್ನು ಕೊಡ್ತಾರೆ. ಇದೊಂದೇ ಅಲ್ಲ, ಅವ್ರ ಹತ್ರ ಸಾಕಷ್ಟು ಪ್ರಾಡಕ್ಟ್ಗಳಿದೆ. ಒಂದು ಸೆಕೆಂಡ್ ಹಂಗೆ ಇರಿ.
ಇಲ್ಲಿದೆ ನೋಡಿ, ಮಾಲ್ಗಳಿಗೆಲ್ಲ ಅವ್ರು ಅಪ್ರೋಚ್ ಮಾಡೋಕೆ ಹೋಗ್ತಾರಲ್ಲ, ಅವಾಗ ಈ ಥರದ ತೊಗೊಂಡೋಗ್ತಾರಂತೆ. ಇದರಲ್ಲಿ ಅವ್ರದ್ದು ಎಲ್ಲ ರೀತಿಯಾದಂತಹ ಏನು ಪ್ರಾಡಕ್ಟ್ಗಳಿದೆ ಎಲ್ಲ ಇದೆ, ಚಿಕ್ಕ ಚಿಕ್ಕ ಬಾಟಲಲ್ಲಿದೆ. ಈ ರೀತಿಯಾಗಿ ಸಾಕಷ್ಟು ಪ್ರಾಡಕ್ಟ್ಗಳಿದೆ. ತಿಳಿಸ್ತೀನಿ ನಾನು ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ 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 ಒಂದೊಂದೇ ಒಂದೊಂದೇ ಪ್ರಾಡಕ್ಟು ಅದು ವರ್ಕ್ ಆದರೆ ಮಾತ್ರ ತಿಳಿಸ್ತೀನಿ. ಇದು ನೋಡಿ, ಇದು ಇಷ್ಟು ಖಾಲಿಯಾಗಿದೆಯಲ್ಲ, ಇದು ನಾನು ಯೂಸ್ ಮಾಡಿದ್ದೀನಿ, ಮಾಡಿ ಅದು ನೀಟಾಗಿ ಕ್ಲೀನಾಗಿದೆ. ಅದಕ್ಕೋಸ್ಕರನೇ ನಾನು ಇದೊಂದು ವೀಡಿಯೋ ಮಾಡ್ತಿರೋವಂಥದ್ದು. ಕ್ಲೀನಾಗಿ ಅವ್ರಿಗೆ ಎಲ್ಲ ಮುಂಚೆನೇ ಹೇಳಿದ್ದೆ, ಕ್ಲೀನ್ ಆಗಿಲ್ಲ ಅಂತಂದರೆ ನಾನು ಮಾಡಲ್ಲ ಮೇಡಮ್ ಅಂತಲೇ ಹೇಳಿದೆ. ಇಲ್ಲ ಮೇಡಮ್, ನೀವು ಯೂಸ್ ಮಾಡಿ ಕ್ಲೀನಾದರೆ ಮಾತ್ರನೇ ನೀವು ನಿಮಗೆ ಸ್ಯಾಟಿಸ್ಫೈ ಅನಿಸಿದ್ರೆ ಮಾತ್ರನೇ ವೀಡಿಯೋ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ. ತುಂಬ ಕೊರದೆ ಅಂತ ಅನ್ಕೊತೀನಿ, ಇರಲಿ. ಸೊ ದಯವಿಟ್ಟು ಆರ್ಡ್ರ್ ಮಾಡಿ, ಡಿಸ್ಪ್ಲೇಲಿದೆ ನಂಬರು. ಒಂದು ಸತಿ ನೀವು ಇದೆಲ್ಲ ಯಾವ್ದಾರು ಒಂದು ಬಳಸೇ ಬಳಸ್ತೀರಲ್ವ, ಇದೊಂದು ಸತಿ ನೀವು ಅವ್ರ ಪ್ರಾಡಕ್ಟ್ನ ಯೂಸ್ ಮಾಡಿ, ನಿಮಗೆ ಖುಷಿ ಅನಿಸಿದ್ರೆ ಮಾತ್ರನೇ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ದಯವಿಟ್ಟು ಕಂಟಿನ್ಯೂ ಮಾಡೋಕ್ಕೆ ಹೋಗಲೇಬೇಡಿ. ಕಡಿಮೆಗೆ ಸಿಗುತ್ತಲ್ಲ, ಇದಕ್ಕಿಂತ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಕಡಿಮೆಗೆ ಸಿಗೋದ್ರಿಂದ ಒಂದು ಸತಿ ನೀವು ಯೂಸ್ ಮಾಡಿ ನೋಡಿ. ಇದಿಷ್ಟು ಇವತ್ತಿನ ವಿಡಿಯೋ ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಸರಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.